ಇವರ ಹೆಸರು ಸೌಭಾಗ್ಯ ಎಸ್ ಬೀಳಗಿಮಠ. ದಾವಣಗೆರೆಯವರಾದ ಇವರು ಕೇಂದ್ರ ಲೋಕಸೇವಾ ಆಯೋಗ ನಡೆಸುವ ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ಈ ಬಾರಿ ನೂರ ಒಂದನೇ ರ್ಯಾಂಕ್ ಪಡೆದಿದ್ದಾರೆ. ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಬಿಎಸ್ಸಿ ಕೃಷಿ ಪದವಿ ಪಡೆದಿರುವ ಇವರು ಯಾವುದೇ ರೀತಿಯ ಕೋಚಿಂಗ್ ಪಡೆಯದೆ ಈ ಸಾಧನೆ ಮಾಡಿದ್ದಾರೆ. ಎರಡನೇ ಯತ್ನದಲ್ಲಿ ಯಶಸ್ಸು ಪಡೆದಿರುವ ಸೌಭಾಗ್ಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧವಾಗ್ತಾ ಇರುವವರಿಗೆ ಅಮೂಲ್ಯ ಸಲಹೆಗಳನ್ನು ನೀಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೌಭಾಗ್ಯ ಎಸ್ ಬೀಳಗಿಮಠ. ನಾನು ಮೂಲತಃ ದಾವಣಗೆರೆಯವಳು. ಓದಿ ಬೆಳೆದಿದ್ದೆಲ್ಲ ದಾವಣಗೆರೆಯಲ್ಲೇ. Degree B S C agri ಮಾಡೋದಕ್ಕೆ ಅಂತ ಧಾರವಾಡಕ್ಕೆ ಬಂದೆ. ನನ್ನ graduation B S C agri from College of Agriculture ಧಾರವಾಡಿಂದ. ಅಪ್ಪನ ಹೆಸರು ಶರಣಯ್ಯ ಸ್ವಾಮಿ. ಅಪ್ಪನ ಮೂಲತಃ ಊರು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಮುದೋಳ ಗ್ರಾಮದವರು. ಅಪ್ಪಂದು ವ್ಯವಸಾಯ, ಅಂದರೆ ನಮ್ಮದು ನರ್ಸರಿ ಇದೆ, ಜೊತೆಗೆ ಕಿಸಾನ್ ವಾರ್ತೆ ಅಂತ ಒಂದು ಯೂಟ್ಯೂಬ್ ಚಾನಲ್ನ ನಡೆಸ್ತಾ ಇದ್ದಾರೆ. ಅಮ್ಮ ಮನೆಯಲ್ಲೇ ಗೃಹಿಣಿಯಾಗಿದ್ದಾಳೆ. ಅಣ್ಣ ಮತ್ತು ತಮ್ಮನೂ ಸಹ ಇದ್ದಾರೆ. ಅಣ್ಣ ಬಂದುಬಿಟ್ಟು ಈಗ ಆಡಿಯಾಲಜಿಸ್ಟ್, ಕಿಮ್ಸಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ. ತಮ್ಮಂದು ಈ ವರ್ಷ ಸೆಕೆಂಡ್ ಪಿ ಯು ಸಿ ಮುಗ್ದಿದೆ. ಪ್ರಿಲಿಮ್ಸ್ ಈ ಬಾರಿ ನಂದು ಎರಡನೇ ಅಟೆಂಪ್ಟ್ ಆಗಿತ್ತು. ಮೊದಲನೇ ಅಟೆಂಪ್ಟಲ್ಲಿ ನಂದು ಪ್ರಿಲಿಮ್ಸ್ ಕ್ಲಿಯರ್ ಆಗಿದ್ದಿಲ್ಲ. I miss prelims by almost three marks. ಈ ಬಾರಿ ನಂದು ಪ್ರಿಲಿಮ್ಸಲ್ಲಿ ಚೆನ್ನಾಗಿ ಬಂದಿದೆ, ಬಟ್ ಇವತ್ತಿನವರೆಗೂ ರಿಸಲ್ಟ್ ಬಂದಿಲ್ಲ, ಯಾಕಂದರೆ ನನ್ನ ಫಾರೆಸ್ಟ್ ಸರ್ವೀಸು ಆಗಿತ್ತು. ಸೊ ಪ್ರಿಲಿಮ್ಸಲ್ಲಿ ನಾನು ಏನು ಮಾಡಿದ್ದೆ ಅಂದರೆ, ಫಸ್ಟ್ನೇ ಅಟೆಂಪ್ಟಲ್ಲಿ ನನಗೆ ಗೊತ್ತಾಯಿತು ನಾನು ಎಲ್ಲಿ ರಾಂಗ್ ಮಾಡ್ತಿದ್ದೀನಿ ಅಂತ ಅಂದು. ಯಾಕಂದರೆ ನಾನು ತುಂಬ ಏನು ಕಡಿಮೆ ಸ್ಕೋರ್ ಮಾಡ್ತಿದ್ದಿಲ್ಲ, ಹಂಗಂತ ತುಂಬ ಜಾಸ್ತಿನೂ ಸ್ಕೋರ್ ಮಾಡ್ತಿದ್ದಿಲ್ಲ. ನಾನು ಯಾವಾಗಲೂ ಒಂದು ಬಾರ್ಡರ್ ಲೈನಲ್ಲಿ ಇರ್ತಿದ್ದೆ. ಸೊ ನಾ ಏನು ಮಾಡಿದೆ ಅಂದರೆ, ಎರಡನೇ ಅಟೆಂಪ್ಟಲ್ಲಿ ತುಂಬ ಮಾಕ್ ಟೆಸ್ಟ್ ಮಾಕ್ ಟೆಸ್ಟ್ನ ಕೊಟ್ಟಿದ್ದೀನಿ. Almost fifty to sixty mock ಟೆಸ್ಟ್ನ ಕೊಟ್ಟೆ. ಫಸ್ಟ್ ಅಟೆಂಪ್ಟಲ್ಲೂ ತುಂಬ ಮಾರ್ಕ್ಸ್ ಕೊಟ್ಟಿದ್ದೆ, ಬಟ್ ಎಫೆಕ್ಟಿವ್ ಆಗಿ ಕೊಡ್ತಿದ್ದಿಲ್ಲ. ಅಂದರೆ ಮಾರ್ಕ್ಸ್ ಕೊಡೋದು ಬಿಡೋದು ಇದೇ ಆಗ್ತಿತ್ತು. ಯಾವಾಗಲೂ ಅನಾಲಿಸಿಸ್ ಜಾಸ್ತಿ ಮಾಡ್ತಿದ್ದಿಲ್ಲ. ಸೊ ಸೆಕೆಂಡ್ ಅಟೆಂಪ್ಟಲ್ಲಿ ಅನಾಲಿಸ್ ಮಾಡಿದೆ, ಲೈಕ್ ನಾನು ಎಲ್ಲಿ ರಾಂಗ್ ಮಾಡ್ತಿದ್ದೀನಿ, ಯಾವ ಕಡೆ ತಿದ್ಕೋಬೇಕು ಅಂತ. ಮತ್ತು ಪ್ರಿಲಿಮ್ಸಲ್ಲಿ ನಾವು ಪರ್ಫೆಕ್ಷನ್ನ ಯಾವತ್ತೂ ಸಾಧಿಸೋದಕ್ಕಾಗಲ್ಲ, ಯಾಕಂದರೆ it's just like ocean. So ಪ್ರಿಲಿಮ್ಸಲ್ಲಿ ಏನು ಮಾಡಬೇಕು ಅಂದರೆ, ಒಂದು ಒಳ್ಳೆ ಗೆಸ್ ವರ್ಕು ಮತ್ತು ಇಂಟ್ಯೂಷನ್ನ ಡೆವಲಪ್ ಮಾಡ್ಕೋಬೇಕು. ಇದು ಯಾವ ರೀತಿ ಸಾಧ್ಯ ಅಂದರೆ, ಎಷ್ಟು ನಾವು ಪ್ರೀವಿಯಸ್ ಇಯರ್ ಕ್ವೆಶನ್ಸ್ನ ಸಾಲ್ವ್ ಮಾಡ್ತೀವಿ, ಅದ್ರ ಜೊತೆಗೆ ಮಾರ್ಕ್ಸ್ನ ಯಾವ ರೀತಿ ಅನಲೈಸ್ ಮಾಡ್ತೀವಿ, ಇದೆಲ್ಲರ ಜೊತೆಗೂ ಫಂಡಮೆಂಟಲ್ ಬುಕ್ಸ್ ಇರುತ್ತಲ್ಲ, ಅದನ್ನು ಪದೇ ಪದೇ ಓದೋದ್ರಿಂದ ನಮ್ಮ ರಿ ಫಂಡಮೆಂಟಲ್ಸು ಸ್ಟ್ರಾಂಗ್ ಆಗುತ್ತೆ, ಜೊತೆಗೆ ನಮ್ಮ ಅನಾಲಿಸಿಸ್ ಸ್ಕಿಲ್ಲು ಡೆವಲಪ್ ಆಗುತ್ತೆ. ಸೊ ಪ್ರಿಲಿಮ್ಸ್ಗೆ ಬೇಸಿಕ್ಸ್ ಬುಕ್ಸ್ ಜೊತೆಗೆ ಟೆಸ್ಟು ಮತ್ತು ಪಿ ವೈ ಕ್ಯೂಸ್ನ ಸಾಲ್ವ್ ಮಾಡೋದ್ರ ಜೊತೆಗೆ ಅನಾಲಿಸಿಸ್ನ ಡೆವಲಪ್ ಮಾಡ್ಕೊಳ್ಳಿ. ಜಸ್ಟ್ ಮಾರ್ಕ್ಸ್ ಬರೆಯೋದ್ರಿಂದ ಏನೂ ಉಪಯೋಗ ಆಗಲ್ಲ. ನಾವು ಎಲ್ಲಿ ರಾಂಗ್ ಮಾಡ್ತಿದ್ದೀವಿ, ನಮ್ಮದು ಯಾವುದು ಸ್ಟ್ರೆಂತು ವೀಕ್ನೆಸ್ಸು, ಇದನ್ನು ನಾವು ನಾವೇ ಕಂಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಜೊತೆಗೆ ಎರಡನೇದು ಸಿ ಸ್ಯಾಟ್ ಬಂದುಬಿಟ್ಟು ಸೈನ್ಸ್ ಸೈನ್ಸ್ ಓದದೇ ಇರೋವಂಥ ಎಲ್ಲರಿಗೂ ಬಹಳ ಕಷ್ಟ ಆಗ್ತಿದೆ. ಈಗ ಸೈನ್ಸ್ ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡಿಂದ ಬಂದಿರೋರಿಗೂ ಸಹ ಕಷ್ಟ ಆಗ್ತಿದೆ. ಸೊ ಸಿ ಸ್ಯಾಟ್ಗೆ ನಾ ಏನು ರೆಕಮೆಂಡ್ ಮಾಡ್ತೀನಿ ಅಂದರೆ, ಎಷ್ಟು ಸಾಧ್ಯನೋ ಅಷ್ಟು ಕಂಪ್ಲೀಟಾಗಿ ಇಂಗ್ಲೀಷಿಂದ ಬರುವಂಥ ಕ್ವೆಶನ್ನ ಅಟೆಂಡ್ ಮಾಡೋದಕ್ಕೆ ಟ್ರೈ ಮಾಡಿ. ಅದ್ರ ಜೊತೆಗೆ ರೀಸ್ನಿಂಗ್ ಮತ್ತು ಆ್ಯಪ್ಟಿಟ್ಯೂಡಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಸರಳ ಪ್ರಶ್ನೆಗಳಿಗೆ ಫಸ್ಟು ಉತ್ತರನ ಮಾಡೋದಕ್ಕೆ ಟ್ರೈ ಮಾಡಿ. ಏಕೆಂದರೆ ಆ ಎರಡು ತಾಸಲ್ಲಿ ಪ್ಯಾನಿಕ್ ಆಗುತ್ತೆ, ಟೆನ್ಷನ್ ಆಗುತ್ತೆ, ತುಂಬ ಏನೇನೋ ತಳಮಳಗೊಳ್ತೀವಿ. ಸೊ ಆವಾಗ ಈಸಿ ಕ್ವಶನ್ನು ನಾವು ಬಿಟ್ಟು ಹೋಗ್ತೀವಿ. ಸೊ ಎಷ್ಟು ಸಾಧ್ಯನೋ ಅಷ್ಟು ಸ್ಮಾರ್ಟಾಗಿ ಫಸ್ಟ್ ಯಾವ್ದು ಈಸಿ ಇದೆ ಅದನ್ನು ನಾವು ಐಡೆಂಟಿಫೈ ಮಾಡೋದು ಬಹಳ ಇಂಪಾರ್ಟೆಂಟ್. ಮೇನ್ಸ್ ಪ್ರಿಲಿಮ್ಸ್ ಮತ್ತು ಮೇನ್ಸು ಡಿಫ್ರೆಂಟ್ ಬಾಲ್ ಗೇಮ್. ಪ್ರಿಲಿಮ್ಸಲ್ಲಿ ನಮ್ಮದು ಆಬ್ಜೆಕ್ಟಿವ್ ಅನಾಲಿಸಿಸ್ ಸ್ಕಿಲ್ಲು ಇದನ್ನೆಲ್ಲ ಟೆಸ್ಟ್ ಮಾಡಿದ್ರೆ, ಮೇನ್ಸಲ್ಲಿ ನಮ್ಮದು ರೈಟಿಂಗ್ ಸ್ಕಿಲ್ಸ್ ಹೆಂಗಿದೆ ಅನ್ನೋದನ್ನ ಟೆಸ್ಟ್ ಮಾಡ್ತಾರೆ. ನಾಲೆಜ್ ಎರಡಕ್ಕೂ ಬೇಕು. ಎಂಟೈರ್ ಯು ಪಿ ಎಸ್ ಸಿಯಲ್ಲಿ ಜ್ಞಾನ ಪ್ರತಿಯೊಂದು ಹೆಜ್ಜೆಯಲ್ಲೂ ಬೇಕು. ಆದರೆ ಇದ್ರ ಜೊತೆಗೆ ಒಳ್ಳೆಯ ಉತ್ತಮ ಬರವಣಿಗೆ ಆ ಸ್ಕಿಲ್ ನ ಡೆವಲಪ್ ಮಾಡ್ಕೊಳೋದು ಬಹಳ ಇಂಪಾರ್ಟೆಂಟ್. ಸೊ ನಾನು ಮೇನ್ಸಿಗೆ ಏನು ಮಾಡಿದೆ ಅಂದರೆ, ಎಸ್ಪೆಷಲಿ ನನ್ನ ಫೋಕಸ್ ಜಾಸ್ತಿ ಆಪ್ಷನಲ್ಸ್ ಮೇಲಿತ್ತು. ಏಕೆಂದರೆ ಎಲ್ಲರಿಗೂ ಸಾಮಾನ್ಯ ಜಿ ಎಸ್ ಪೇಪರ್ ಎಲ್ರಿಗೂ ಕಾಮನ್ ಇರುತ್ತೆ. ಬಟ್ ನಾವೇನಾದರೂ ರ್ಯಾಂಕ್ ಚೆನ್ನಾಗಿ ಮಾಡ್ಕೋಬೇಕು ಅಂದರೆ ನಮ್ಮ ಆಪ್ಷನಲ್ ಸ್ಕೋರ್ ಚೆನ್ನಾಗಿರಬೇಕು ಅಂತ ನಾನು ಯಾವಾಗಲೂ ನನ್ನ ಆಪ್ಷನಲ್ ಆ್ಯಂಥ್ರೋಪಾಲಜಿ ಆಗಿತ್ತು. ಸೊ ಆಪ್ಷನಲ್ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಿದ್ದೆ. ಸೊ ವಿತಿನ್ ಅ ಡೇ ನಾನು ಏಯ್ಟ್ ಅವರ್ಸ್ ಓದ್ತಾ ಇದ್ದೆ ಅಂದರೆ ಸಿಕ್ಸ್ಟಿ ಪರ್ಸೆಂಟ್ ನಾನು ಆಪ್ಷನಲ್ಗೆ ಡೆಡಿಕೇಟ್ ಮಾಡಿ ಇನ್ನೊಂದು ಫೋರ್ಟಿ ಪರ್ಸೆಂಟ್ ನಂದು ಜಿ ಎಸ್ ಮೇಲೆ ವರ್ಕ್ ಮಾಡ್ತಿದ್ದೆ. ಇದ್ರ ಜೊತೆಗೆ ನಾನು ಏನು ರೆಕಮೆಂಡ್ ಮಾಡ್ತೀನಿ ಅಂದರೆ, ಎಥಿಕ್ಸ್ ಮತ್ತು ಎಸ್ಸೆನ ಸುಮ್ಮನೆ don't take it easy. ಅಂದರೆ ಏನು ಮಾಡ್ತಾರೆ ಅಂದರೆ, ಎಸ್ಸೆ ಬರಿಬೋದು, ಎಥಿಕ್ಸು ಬರಿಬೋದು ಅಂತ ತುಂಬ ಜನ ಆ ಮೈಂಡ್ ಸೆಟ್ನ ಕ್ಯಾರಿ ಮಾಡ್ತಾರೆ. ಆದರೆ ಎಥಿಕ್ಸ್ ಮತ್ತು ಎಸ್ಸೆಲ್ಲಿ ನಾವು ಒಂದು ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕಿದ್ರೆ ಅಲ್ಲಿ ಒಳ್ಳೆಯ ಉತ್ತಮ ಮಾರ್ಕ್ಸ್ ತೊಗೊಳ್ಳೋ ಚಾನ್ಸಸ್ ಬಹಳ ಹೈ ಇದೆ. ಸೊ ಎಥಿಕ್ಸ್ಗೆ ಎಸ್ಪೆಷಲಿ ನಾ ಏನು ರೆಕಮೆಂಡ್ ಮಾಡ್ತೀನಿ ಅಂದರೆ, ಸ್ಪೀಡಾಗಿ ಬರೆಯೋದನ್ನ ಜಾಸ್ತಿ ಪ್ರಾಕ್ಟೀಸ್ ಮಾಡಿ. ಯಾಕಂದರೆ ಆ ದಿನ ಅದು ಮಧ್ಯಾಹ್ನ ಲಾಸ್ಟ್ ಪೇಪರ್ ಎಥಿಕ್ಸ್ ಆಗಿರೋದ್ರಿಂದ ಅಷ್ಟು ಪೂರ ಕಂಪ್ಲೀಟ್ ಮಾಡೋದು it's very difficult task. So ಎಷ್ಟು ಸಾಧ್ಯನೋ ಅಷ್ಟು ಪಿ ವೈ ಕ್ಯೂಸ್ನ ಇನ್ ಮತ್ತು ಕೇಸ್ ಸ್ಟಡೀಸ್ನ ಸಾಲ್ವ್ ಮಾಡಿ ಎಥಿಕ್ಸ್ನ ಪೇಪರ್ನ ಕಂಪ್ಲೀಟ್ ಮಾಡೋದನ್ನು ಹೀಗೆ ಪ್ರಾಕ್ಟೀಸ್ ಮಾಡಿ. ಅದಕ್ಕಂತ ಒಳ್ಳೆಯ ಶಾರ್ಟ್ ನೋಟ್ಸ್ನ ಡೆವಲಪ್ ಮಾಡ್ಕೊಳ್ಳಿ, ಮೈಕ್ರೋ ನೋಟ್ಸು, ಶಾರ್ಟ್ ನೋಟ್ಸು. ಜೊತೆಗೆ ಎಸ್ಸೆನ ಈಗಿಂದಲೇ ಪ್ರ ಸ್ಟಾರ್ಟ್ ಮಾಡಿ. ಎಸ್ಸೆ ಏನು ಮಾಡ್ತಾರೆ ಕೆಲವೊಬ್ರು, ಆ ತ್ರೀ ಮಂತ್ಸಲ್ಲೇ ಅವ್ರ ಅಪ್ರೋಚ್ನ ಡೆವಲಪ್ ಮಾಡ್ಕೊತಾರೆ. ಬಟ್ ಎಸ್ಸೆಗೆ ನಾವು ಮುಂಚೆನೇ ಒಂದು ಈಗ ಎಜುಕೇಷನ್ ಆಗಿರ್ಬೋದು, ಸೊಸೈಟಲ್ ಇಶ್ಯೂಸ್ ಆಗಿರ್ಬೋದು, ಇದ್ರ ಬಗ್ಗೆ ನಾವು ಒಳ್ಳೆ ಇಂಟ್ರೊಡಕ್ಷನು ಕನ್ಕ್ಲೂಷನ್ ಮುಂಚೆನೇ ಬರ್ಕೊಂಡು ಇಟ್ಕೊಂಡಿದ್ರೆ ಎಕ್ಸಾಮ್ ಡೇ ಅಲ್ಲಿ ನಾವು ಅದನ್ನು ಎಕ್ಸಿಕ್ಯೂಟ್ ಮಾಡೋದು ಬಹಳ ಈಸಿ ಆಗುತ್ತೆ. ಸೊ ಎಥಿಕ್ಸ್ ಮತ್ತು ಎಸ್ಸೆ ಮತ್ತು ಆಪ್ಷನಲ್ ಇದ್ರ ಮೂರ ಮೇಲೆ ನಂದು ಅಪ್ರೋಚ್ ಜಾಸ್ತಿ, ನನ್ನ ಫೋಕಸ್ ಜಾಸ್ತಿ ಇತ್ತು. ಮತ್ತು G S one, G S two, G S three ನಾನು ಜಿ ಎಸ್ ಟೂ ಅಲ್ಲಿ ಚೆನ್ನಾಗಿ ವರ್ಕ್ ಮಾಡಿದ್ದೀನಿ. ಯಾಕಂದರೆ ಜಿ ಎಸ್ ಟು ನಂಗೆ ಬಹಳ ಇಂಟ್ರೆಸ್ಟು ಇತ್ತು ಮತ್ತು ಪಾಲಿಟಿ ಮತ್ತು ಸೊ ಜಡ್ಜ್ಮೆಂಟ್ಸು ಅದ್ರ ಬಗ್ಗೆ ಯಾವಾಗಲೂ ಜಾಸ್ತಿ ಒತ್ತು ಕೊಟ್ಟು ಓದ್ತಾ ಇದ್ದೆ. ಸೊ ನಂದು ಏನಪ್ಪ ಎಂಟೈರ್ ಮೇನ್ಸಲ್ಲಿ ಅಪ್ರೋಚ್ ಅಂದರೆ, ಫಸ್ಟ್ಲಿ ನೋಟ್ಸ್. ನೋಟ್ಸ್ ಅಂದರೆ ನಾನು ತುಂಬ ಬಲ್ಕಿ ನೋಟ್ಸ್ ಮಾಡಿಲ್ಲ, ಮೈಕ್ರೋ ನೋಟ್ಸ್ ಮಾಡಿದ್ದೀನಿ, ಶಾರ್ಟ್ ನೋಟ್ಸ್ ಮಾಡಿದ್ದೀನಿ. ಕೆಲವೊಂದನ್ನು ನಾನೇ ಕುತ್ಕೊಂಡು ಬರೆದಿದ್ದೀನಿ, ಕೆಲವೊಂದನ್ನು ಟೈಪ್ ಮಾಡಿದ್ದೀನಿ, ಕೆಲವೊಂದು ಏನು ಸಾಧ್ಯ ಇಲ್ಲಪ್ಪ ಅನ್ನೋದ್ರಲ್ಲಿ ಹೈಲೈಟ್ ಮಾಡಿ ಮಾರ್ಕ್ ಮಾಡ್ಕೊಂಡಿದ್ದೆ. ಯಾಕಂದರೆ ಲಾಸ್ಟ್ ಮೂಮೆಂಟ್ ಅಟ್ಲೀಸ್ಟ್ ನಾನು ಒಂದು ಒಂದು ಕಡೆ ಕಣ್ಣಾಡಿಸಿ ಹೋಗ್ಬೋದು ಅಂತ. So notes making is very important. ಹಂಗಂತ ಪ್ರತಿನಿತ್ಯ ಡೈಲಿ ಕರೆಂಟ್ ಅಫೇರ್ಸಲ್ಲಿ ಎಲ್ಲದನ್ನೂ ಬರ್ಕೊಂಡು ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ. So entire U P S C ಜರ್ನಿಯಲ್ಲಿ smart working is very important. ಈಗ ನಾನೇನೋ ಹೇಳಿದ್ದೆ ಅಂತ ಅದನ್ನೇ ಬ್ಲೈಂಡಾಗಿ ಫಾಲೋ ಮಾಡಬೇಡಿ. ನಿಮ್ಗೆ ಏನು ಬರುತ್ತೋ ಆ ರೀತಿ ನಿಮ್ಮ ಅಪ್ರೋಚ್ನ ಡೆವಲಪ್ ಮಾಡ್ಕೊಳ್ಳಿ. So micro level short notes ಮಾಡಿಕೊಂಡ್ರೆ ಆ ಎಕ್ಸಾಮ್ ಜಿ ಎಸ್ ಎಕ್ಸಾಮ್ಸ್ ನಡೀತಿರ್ಬೇಕಾದ್ರೆ ಅಥವಾ ಆಪ್ಷನಲ್ ಎಕ್ಸಾಮ್ ನಡೀತಾ ಇರಬೇಕಾದ್ರೆ ನಾವು ಈಸಿಯಾಗಿ ರಿವೈಸ್ ಮಾಡ್ಬೋದು. ಸೊ ಒನ್ ನೋಟು ಒಳ್ಳೆ ಆ್ಯಪು, ನೀವು ಲ್ಯಾಪ್ಟಾಪಲ್ಲಿ ಇನ್ಸ್ಟಾಲ್ ಮಾಡಿಕೊಂಡು ಒನ್ ನೋಟಲ್ಲಿ ಸ್ಟಾರ್ಟ್ ಮಾಡ್ಬೋದು ನೋಟ್ಸ್ ಮೇಕಿಂಗು. ಧಾರವಾಡಲ್ಲಿ ಕೆ ಯು ಡಿ ಯೂನಿವರ್ಸಿಟಿ ಹೋಗಿ ಆ್ಯಂಥ್ರೋಪಾಲಜಿ ಡಿಪಾರ್ಟ್ಮೆಂಟಲ್ಲಿ ಒರಿಜಿನಲ್ ಸ್ಕಾಲರ್ಸ್ದು ಬುಕ್ನೆಲ್ಲ ರೆಪ್ರೆಸ್ ಓದ್ಬಿಟ್ಟು ಕೆಲವೊಂದು ಕೀ ನೋಟ್ಸ್ನ ಮಾಡ್ಕೊಂಡಿದ್ದೆ. ಸೊ ಅದು ಒಂದು ಬರೆಯೋದ್ರಿಂದ ನಮ್ಮದು ಎಕ್ಸಾಮಿನರ್ ಕರೆಕ್ಷನ್ ಮಾಡಬೇಕಾದ್ರೆ ಅನಿಸುತ್ತೆ she somewhere somewhere she is unique ಅಂತ. ಸೊ ಆ ಯೂನಿಕ್ನೆಸ್ನ ನಿಮ್ಮದೇ ಏನೋ ಒಂದು ಡಿಫ್ರೆಂಟ್ ಸ್ಟೈಲ್ನ ಎಕ್ಸಾಮಲ್ಲಿ ಪೋರ್ಟ್ರೇ ಮಾಡಿ. ಜಸ್ಟ್ ಎಲ್ಲರೂ ಮಾಡಿದ್ರು ಅಂತ ಬ್ಲೈಂಡಾಗಿ ಫಾಲೋ ಮಾಡಬೇಡಿ. ಈವನ್ ಜಿ ಎಸ್ ಆಗಲಿ, ಎಸ್ ಎ ಆಗಲಿ, ಎಥಿಕ್ಸ್ ಆಗಲಿ, ಎಲ್ಲದರಲ್ಲೂ ನಿಮ್ಮ ಒರಿಜಿನಾಲಿಟಿ, ನಿಮ್ಮತನನ ಕಳ್ಕೊಬೇಡಿ. ನನ್ನ ನಾನು ತೊಗೊಂಡಿದ್ದು ಆ್ಯಂಥ್ರೋಪಾಲಜಿ ಆಪ್ಷನಲ್ಸು. ಸೊ ನನಗೆ ಎಲ್ಲರೂ ಯಾಕೆ ಅಗ್ರಿಕಲ್ಚರ್ ತೊಗೊಂಡಿಲ್ಲ ಅಂದರೆ, ನಾನು ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡಿದ್ದೆ, ಏನಕ್ಕೆ ಅಗ್ರಿಕಲ್ಚರ್ ತೊಗೊಂಡಿಲ್ಲ ಅಂತ. ನನ್ನ ಫಸ್ಟ್ ಆನ್ಸರ್ ಬಂದುಬಿಟ್ಟು ಅಗ್ರಿಕಲ್ಚರು ತುಂಬ ಆ ಟೈಮಲ್ಲಿ ನಾನು ಯು ಜಿ ಮಾಡೋಬೇಕಿದ್ರೆ ಅಲ್ಲಿ ತುಂಬ ಮೆಮೊರಿ ಓರಿಯೆಂಟೆಡ್, ಅಂದರೆ ತುಂಬ ನೆನ್ಪಿಟ್ಕೊಳೋದು ಭಾಳ ಇತ್ತು ಅಂತ ನಾನು ಇಗ್ನೋರ್ ಮಾಡ್ತಿದ್ದೆ ಅಗ್ರಿಕಲ್ಚರ್ನ. ಹಂಗಂತ ಆ್ಯಂಥ್ರೋಪಾಲಜಿ ತೊಗೊಂಡೆ. ಬಟ್ ಆ್ಯಂಥ್ರೋಪಾಲಜಿಯಲ್ಲೂ ಅಷ್ಟೇ ಈಕ್ವಲ್ ಆಗಿ ತುಂಬ ನೆನ್ಪಿಟ್ಕೊಳ್ಳೋದನ್ನ ಅಥವಾ ಬಯಟ್ ಹಾಕೋದು ಜಾಸ್ತಿ ಇದೆ. ಬಟ್ ಎರಡನೇ ಪಾಯಿಂಟ್ ನಾನು ಏನಕ್ಕೆ ಆ್ಯಂಥ್ರೋಪಾಲಜಿ ತೊಗೊಂಡೆ ಅಂದರೆ, ಟು ತೌಸಂಡ್ ಏಯ್ಟೀನಿಂದ ನಾನು ಅಬ್ಸರ್ವ್ ಮಾಡಿರೋ ರೀತಿಯಲ್ಲಿ ಸ್ಕೋರಿಂಗ್ ಯಾವಾಗಲೂ ಜಾಸ್ತಿ ಇತ್ತು ಆ್ಯಂಥ್ರೋಪಾಲಜಿ ಆ್ಯಂಥ್ರೋಪಾಲಜಿ ನಾವು ಅಗ್ರಿಕಲ್ಚರ್ನ ಕಂಪೇರ್ ಮಾಡಿದರೆ ಆ್ಯಂಥ್ರೋಪಾಲಜಿಯಲ್ಲಿ ಸ್ಕೋರ್ ಚೆನ್ನಾಗಿ ಆಗ್ತಿತ್ತು. ಅದೊಂದೇ ಉದ್ದೇಶ ಮತ್ತು ನನ್ನ ಔಟ್ ಆಫ್ ಇಂಟ್ರೆಸ್ಟು, ನನಗೆ ಯಾವಾಗಲೂ ಎವಲ್ಯೂಷನು, ಜೆನೆಟಿಕ್ಸು ಇದ್ರ ಬಗ್ಗೆ ಓದೋ ಆಸಕ್ತಿ ಭಾಳ ಇತ್ತು. ಹಾಗಾಗಿ ಆ್ಯಂಥ್ರೋಪಾಲಜಿನೇ ತೊಗೊಂಡೆ. ಇಲ್ಲಿ ನಾನು ಎರಡು ಅಂಶನ ಎಲ್ಲರೂ ಮನಸ್ಸಿಗೆ ಇಟ್ಕೊಂಡು ಆಪ್ಷನಲ್ನ ಸೆಲೆಕ್ಟ್ ಮಾಡಿ. ಮೊದಲಿಗೆ ಇಂಟ್ರೆಸ್ಟ್ ಇರಬೇಕು, ಯಾಕಂದರೆ ಒಂದು ಆಪ್ಷನಲ್ ಸಬ್ಜೆಕ್ಟ್ನ ನಾವು every day six to seven hours ಓದ್ತೀವಿ. ಇಫ್ ಕೆಲವೊಬ್ರು ಹತ್ತು ತಾಸು ಹನ್ನೊಂದು ತಾಸು ಓದೋರು ಮ್ಯಾಕ್ಸಿಮಮ್ ಆಪ್ಷನಲ್ಸ್ ಮೇಲೆ ಓದ್ತಾರೆ. ಸೊ ಅಂಥದ್ದು ಯಾರೋ ಹೇಳಿದ್ರು ಅಂತ ತೊಗೊಂಡಾಗ ಆ ಎಫೆಕ್ಟಿವ್ನೆಸ್ಸಲ್ಲಿ ಓದೋಕ್ಕಾಗಲ್ಲ, ಏನೋ ಕಾಟಾಚಾರಕ್ಕೆ ಓದಿದಂಗೆ ಆಗುತ್ತೆ. ಸೊ ನಾವು ಆಸಕ್ತಿಯಿಂದ ಓದಿದ್ರೆ ನಮಗೆ ಅದ್ರ ಮೇಲೆ ಇಚ್ಛೆನೂ ಇರುತ್ತೆ, ನಾವು ಇನ್ನೂ ಚೆನ್ನಾಗಿನೂ ಬರಿಬೋದು. ಸೊ ಮೊದಲನೇದು ಕ್ರೈಟೀರಿಯಾ ನನಗೆ ಆಪ್ಷನಲ್ ಚೂಸ್ ಮಾಡೋದು ಅಂದರೆ ಫಸ್ಟ್ ಔಟ್ ಆಫ್ ಇಂಟ್ರೆಸ್ಟು, ಸೆಕೆಂಡ್ನೇದು ಸ್ಕೋರಿಂಗು. ಅದರಲ್ಲಿ ಸ್ಕೋರ್ ಆಗ್ತಿದೆನೋ ಇಲ್ಲೋ ಅಂತ ಒಂದ್ಸಲಿ ಜಸ್ಟ್ ನಾವೇ ಅನಲೈಸ್ ಮಾಡಬೇಕು. ಪ್ರೀವಿಯಸ್ ಇಯರ್ದೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡು ಅನಲೈಸ್ ಮಾಡಿ. ಹಂಗಂತ ಜಸ್ಟ್ ಸ್ಕೋರಿಂಗ್ ಆಗ್ತಿದೆ ಅಂತ ಏನೂ ಇಂಟ್ರೆಸ್ಟ್ ಇಲ್ಲದೇನೂ ತೊಗೋಬೇಡಿ. ಜೊತೆಗೆ ಗ್ರ್ಯಾಜುಯೇಷನ್ ಮೇಲೆ ತುಂಬ ಚೆನ್ನಾಗಿ ಹೋಲ್ಡ್ ಇತ್ತು ಅಂದರೆ, ನಾನು ಅಗ್ರಿಯಲ್ಲಿ ಎಮ್ ಎಸ್ ಸಿ ಮಾಡಿಲ್ಲ, ಪಿ ಎಚ್ ಡಿ ಮಾಡಿಲ್ಲ, ಸೊ ನನ್ನ ಅಗ್ರಿಕಲ್ಚರಲ್ಲಿ ಅಷ್ಟು ಹೋಲ್ಡ್ ಇದ್ದಿಲ್ಲ, ಅದೂ ಸಹ ಕಾರಣ ಆಯಿತು. ಬಟ್ ಕೆಲವೊಬ್ರು ಇರ್ತಾರೆ I I ಟಿಯಿಂದ ಬಂದಿರ್ತಾರೆ, ಮ್ಯಾಥಮೆಟಿಕ್ಸ್ ಮೇಲೆ ತುಂಬ ಹೋಲ್ಡ್ ಇರುತ್ತೆ. ಆ ಥರ ನಿಮಗೆ ನಿಮ್ಮದು ನಿಮ್ಮದು ಗ್ರ್ಯಾಜುಯೇಷನ್ ಸಬ್ಜೆಕ್ಟ್ ಮೇಲೆ ತುಂಬ ಹೋಲ್ಡ್ ಇದ್ದರೆ ನೀವು ತೊಗೊಂಡ್ಬಿಟ್ಟು ಅದರಲ್ಲೇ ಪ್ರೂವ್ ಮಾಡ್ಬೋದು. ಸೊ ಯಾವುದೇ ಒಂದು ಜನರಲ್ ಕ್ರೈಟೀರಿಯಾ ಅಂತ ಇರಲ್ಲ, ಬಟ್ ಇದೆಲ್ಲಾದರೂ ಮೀರಿ ಇಂಟ್ರೆಸ್ಟ್ is very important. ಆಸಕ್ತಿ ಇದ್ದರೆ ಯಾವುದೇ ಆಪ್ಷನಲ್ಸಲ್ಲೂ ಸ್ಕೋರ್ ಮಾಡ್ಬೋದು. ಅದ್ರ ಜೊತೆಗೆ ನಾನು ಆಗಲೇ ಹೇಳಿದಾಗೆ ವ್ಯಾಲ್ಯೂ ಎಡಿಷನ್ ಮಾಡ್ತಾನೆ ಹೋಗಬೇಕು ಆಪ್ಷನಲ್ಲಲ್ಲೂ ಕೂಡ, ಯಾಕಂದರೆ ಒಳ್ಳೆ ಸ್ಕೋರ್ ತೊಗೊಳೋದಕ್ಕೆ.
ನಾನು ಆ ದಿನ ಮಧ್ಯಾಹ್ನ ಆ ನನ್ನ ಬೋರ್ಡಲ್ಲಿ ನಾನು ನಾಲ್ಕನೇ ಒಳಾಗಿದೆ ಹೋಗೋದು. ಸೊ ನಂದು ಇಂಟರ್ವ್ಯೂ ತುಂಬ ಚೆನ್ನಾಗಿ ಹೋಯಿತು. ಅಂದರೆ ಕಾರ್ಡಿಯಲ್ ಇದ್ದರು ಬೋರ್ಡು, ಎಲ್ಲಿನೂ ನಾನು ಹೇಳೋಬೇಕಿದ್ರೆ ನನಗೆ ಇಂಟರಪ್ಟ್ ಮಾಡಿ ಕ್ರಾಸ್ ಕ್ವೆಶನ್ ಮಾಡಲಿಲ್ಲ. ಅದ್ರ ಜೊತೆಗೆ ನಂದು ಮೋಸ್ಟ್ ಕ್ವೆಶನ್ಸ್ ಬಂದುಬಿಟ್ಟು ನಂದು ಡ್ಯಾಫ್, ಅಂದರೆ ನಮ್ಮದು ಏನು ಅಪ್ಲಿಕೇಶನ್ ಫಾರ್ಮ್ ಹಾಕಿರ್ತೀವೋ, ನಮ್ಮದು ಹಾಬೀಸು, ನಂದು ಗ್ರ್ಯಾಜುಯೇಷನ್ನು, ನಂದು ಆಪ್ಷನಲ್ ಸಬ್ಜೆಕ್ಟ್, ಇದ್ರ ಮೇಲೆ ಹೋಯಿತು. ಸೆಕೆಂಡು ಮತ್ತು ನನ್ನ ಇಂಟರ್ವ್ಯೂ ಅಲ್ಲಿ ಕ್ವೆಶನ್ಸ್ ಕೆಲವೊಂದು ಸಿಚುಯೇಷನ್ ಬೇಸ್ಡ್ ಕ್ವೆಶನ್ಸ್ ಬಂತು. ಆ ಮೂಮೆಂಟು ನಾನು ತುಂಬ ಕಾಮಾಗಿ ಹ್ಯಾಂಡಲ್ ಮಾಡಿದೆ, ಕಾನ್ಫಿಡೆಂಟಾಗೂ ಇದ್ದೆ. ಹಂಗಾಗಿ ಇಂಟರ್ವ್ಯೂ ಒಂಥರ ಲೈಕ್ ಸ್ಮೂತಾಗಿ ಹೋಯಿತು. ಎಲ್ಲಿನೂ ಅವರು ಅಷ್ಟು ನಂಗೆ ಕೌಂಟರ್ ಕ್ವೆಶನ್ ಮಾಡಲಿಲ್ಲ. ಫಸ್ಟು ಎಂಟರ್ ಆದ ತಕ್ಷಣವೇ ಅವರು ನಂದು ನಾನ್ ಫಿಕ್ಷನ್ ಬುಕ್ಸ್ ಓದೋ ಅಭ್ಯಾಸ ಇತ್ತು. ಅವ್ರು ಯಾವ್ಯಾವ ಬುಕ್ಸ್ ಓದಿದ್ಯಾ ಅಂತ ಕೇಳಿದ್ರು. ನಾನು ಒಂದು ಐದಾರು ಹೇಳಿದೆ. ಅದರಲ್ಲಿ ಇಕಿಗಾಯಿ ಬುಕ್ ಅನ್ನೋದು ಅವ್ರಿಗೆ ತುಂಬ ಇಷ್ಟ ಆಯಿತು. ಆ ಬುಕ್ ಮೇಲೆ ಒಂದು ನಾಲ್ಕು ಕ್ವೆಶನ್ ಕೇಳಿದರು ಚೇರ್ಮ್ಯಾನು. ಅದಾದ ನಂತರ ಮೆಂಬರ್ವನ್ನು ಸಹ ಅದೇ ಬುಕ್ ಮೇಲೆ ತುಂಬ ಕೇಳಿದ್ರು. ಸೊ ನಾನು ಏನು ಹೇಳ್ತೀನಿ ಇಂಟರ್ವ್ಯೂ ಪ್ರಿಪೇರ್ ಆಗೋರ್ಗೆ ಅಂದರೆ, ಎಲ್ಲಿನೂ ಸಹ ಸುಳ್ಳು ಹೇಳಬೇಡಿ. ಈಗ ಅದೇ ನಾನು ಇಕಿಗಾಯಿ ಬುಕ್ನ ನಾನು ಓದದೆ ಸುಮ್ಮನೆ ಇಕಿಗಾಯಿ ಅಂದಿದ್ರೆ ನಂದು entire U U P S C interview ಹೋಗ್ತಿತ್ತು, ನಂಗೆ ಒಂದು ನೂರು ಮಾರ್ಕ್ಸು ಬರ್ತಿದ್ದಿಲ್ಲ. ಬಟ್ ನಾನು ಅತ್ಯಂತ ಪ್ರಾಂಪ್ಟಿಂದ ಹಾನೆಸ್ಟಿಂದ ಒಂದು ಹತ್ತು ದಿನದಿಂದ ಇಕಿಗಾಯಿ ಬುಕ್ ಓದ್ಕೊಂಡು ಹೋಗಿದ್ದೆ. ಸೊ ನನಗೊಂದು ಹದಿನೈದು ಕ್ವೆಶನ್ ಇಕಿಗಾಯಿಯಿಂದನೇ ಕೇಳಿದ್ರು. ಅದೆಲ್ಲದನ್ನು ನಂಗೆ ಕರೆಕ್ಟಾಗಿ ಹೇಳೋದಕ್ಕೆ ಸಾಧ್ಯ ಆಯಿತು. ಈಗ ತುಂಬ ಜನ ಏನು ಮಾಡ್ತಾರೆ ಅಂದರೆ, ಸುಮ್ಮನೆ ಏನೋ ನೋಡೋದಕ್ಕೆ ಚೆನ್ನಾಗಿದೆ ಹೇಳ್ಬೋದು, ಸುಮ್ಮನೆ ಬ್ಯಾಟ್ ಹಾಕೊಂಡು ಹೋಗ್ಬೋದು ಅಂತ ಸುಮ್ಮ ಸುಮ್ಮನೆ ಸುಳ್ಳಾಗಿ ಹವ್ಯಾಸನ ಬರೆದಿರ್ತಾರೆ. ಆ ಕೆಲಸನ ಎಲ್ಲೂ ಮಾಡಬೇಡಿ. ಏಕೆಂದರೆ ಹಾಬೀಸ್ ಮೇಲೆ ನಿಮ್ಮದು ಎಂಟೈರ್ ಪರ್ಸ್ನಾಲಿಟಿ ಅವ್ರು ಜಡ್ಜ್ ಮಾಡಲ್ಲ. ಮತ್ತು ಅವಾರ್ಡ್ಸು ಅಷ್ಟೇ, ಸ್ಪೋರ್ಟ್ಸು ಅಷ್ಟೇ, ಎಷ್ಟೊಂದು ಜನಕ್ಕೆ ಏನೂ ಇರಲ್ಲ, ಸುಮ್ಮ ಸುಮ್ಮನೆ ಸುಳ್ಳನ್ನು ಬರೀತಾರೆ. ಈ ಕೆಲಸನ ಯಾರೂ ಮಾಡಬೇಡಿ. ಜೆನ್ಯೂನ್ ಆಗಿ ನಿಮ್ದು ಏನಿದೆ, ನಿಮ್ದು ಏನು ಅಚೀವ್ಮೆಂಟ್ಸ್ ಇದೆ, ನಿಮ್ದು ರಿಯಲ್ ಇಂಟ್ರೆಸ್ಟ್ ಏನು ಅದನ್ನೇ ಬರೀರಿ. ಹಂಗನ್ ಈಗ ಅದು ಇದರಿಂದ ಆನೆಸ್ಟಿನ ಅವ್ರು ಫಸ್ಟ್ ಚೆಕ್ ಮಾಡ್ತಾರೆ. ಸೆಕೆಂಡು ನಮ್ಮದು ಕಾನ್ಫಿಡೆನ್ಸ್ ಲೆವೆಲು. ಅಲ್ಲಿ ತುಂಬ ಜನ ಏನಾಗುತ್ತೆ ಅಂದರೆ, ಸ್ಟಾರ್ಟಿಂಗ್ಗೆ ಒಂದೆರಡು ಮೂರು ಕ್ವೆಶನು ಸರಿಯಾಗಿ ಆನ್ಸರ್ ಮಾಡಿಲ್ಲ ಅಂದರೆ ಅದನ್ನೇ ಪೂರಾ ಎಂಟೈರ್ ಇಂಟರ್ವ್ಯೂ ಅಲ್ಲಿ ಕ್ಯಾರಿ ಫಾರ್ವರ್ಡ್ ಮಾಡ್ತಾರೆ. ನಂದು ನನ್ನ ಸ್ಟ್ರಾಟಜಿ ಏನಿತ್ತು ಅಂದರೆ, ಒಂದೆರಡು ಕ್ವೆಶನ್ ಹೇಳಿಲ್ಲ ಅಂದರೆ sorry sir, I don't know, I will work on it, ಈ ಥರ ಹೇಳಿಬಿಟ್ಟು ನಾನು ನೆಕ್ಸ್ಟು ಕಂಟಿನ್ಯೂ ಮಾಡ್ತಿದ್ದೆ. ಎಲ್ಲೂ ಕ್ಯಾರಿ ಮಾಡಿಲ್ಲ. ಈವನ್ ನಂದು ಎಷ್ಟೊಂದು ಕ್ವೆಶನ್ ಕೇಳಿದ್ರು, ಒಂದೆರಡು ಮೂರು ಕ್ವೆಶನ್ ನನಗೆ ಗೊತ್ತಿಲ್ಲ ಅನ್ನೋದನ್ನ ನಾನು ಅದನ್ನೇ ಸಮಾಧಾನವಾಗಿ ಸರ್ ನಂಗೆ ಗೊತ್ತಿಲ್ಲ ಅಂತ ಹೇಳಿದೆ. ಸೊ ಎಂಟೈರ್ ಇಂಟರ್ವ್ಯೂ ಅಲ್ಲಿ ಆ ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ನಿಮ್ಮನ್ನು ನೀವು ರೆಪ್ರೆಸೆಂಟ್ ಯಾವ ರೀತಿ ಮಾಡ್ಕೋಬೇಕಂದ್ರೆ, as a leader, as a administrator. ಯಾರೋ ಒಬ್ಬ ಯು ಜಿ ಮುಗಿಸ್ದವ್ರನ್ನ, ಯಾರೋ ಒಬ್ಬ ಸುಮ್ಮನೆ ಎಮ್ ಎಸ್ ಸಿ ಮಾಡಿದವ್ರನ್ನ ಅವ್ರು ಸೆಲೆಕ್ಟ್ ಮಾಡೋದು ಕುಂತಿರಲ್ಲ. ಒಂದು ದೇಶವನ್ನು ಅಡ್ಮಿನಿಸ್ಟರ್ ಮಾಡುವಂಥ ಒಳ್ಳೆ ಉನ್ನತ ಅಧಿಕಾರಿಗಳನ್ನ ಸೆಲೆಕ್ಟ್ ಮಾಡೋದಕ್ಕೆ ಅವ್ರು ಕುತ್ಕೊಂಡಿರ್ತಾರೆ. ಸೊ ಜೆನ್ಯೂನ್ ಆಗಿ, ಪ್ರಾಂಪ್ಟಾಗಿ, ಕಾನ್ಫಿಡೆಂಟಿಂದ ಮಾತಾಡಿ. ನೀವು ಏನನ್ನು ಹೇಳ್ತಿದ್ದೀರೋ ಸತ್ಯದಿಂದ ಹೇಳಿ. ಅಲ್ಲಿ ಆಲ್ರೆಡಿ ನಮ್ಮ ನಾಲೆಜ್ ಟೆಸ್ಟು ನಮ್ದು ಎನ್ ಪೂರ ಮೇನ್ಸಲ್ಲಿ ಆಗೋಗಿದೆ. ಎಲ್ಲರಿಗೂ ಎಲ್ಲ ಗೊತ್ತಿರಬೇಕು ಅನ್ನೋದು ಎಲ್ಲೂ ಇಲ್ಲ. ಸೊ ಗೊತ್ತಿಲ್ಲ ಅಂದರೆ ಆ ಗೊತ್ತಿಲ್ಲ ಅನ್ನೋದು ಯಾವ ರೀತಿ ಹೇಳ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಕೆಲವೊಬ್ರು ಏನೋ ಗೊತ್ತಿಲ್ಲ ಅಂದ ತಕ್ಷಣವೇ ಪ್ಯಾನಿಕ್ ಮಾಡ್ಕೊತಾರೆ. ಸೊ ಸರ್ ಗೊತ್ತಿಲ್ಲ, I don't know sir, sorry, I will learn, ಈ ಥರ ಇಷ್ಟನ್ನೇ ನಾವು ಯಾವ ರೀತಿ ಹೇಳ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಮತ್ತು ಅಲ್ಲಿ ಪ್ರತಿಯೊಂದು ಆನ್ಸರು ಬ್ಯಾಲೆನ್ಸ್ಡ್ ಆಗಿರಬೇಕು. ಜೊತೆಗೆ ಎರಡನೇದಾಗಿ ಎಲ್ಲಿ ನಮ್ಮದು ಒಪಿನಿಯನ್ ಕೇಳ್ತಾರೋ ಆ ಒಪಿನಿಯನ್ ಮೇಲೆ ನಾವು ನಿಂತಿರಬೇಕು. ಅವ್ರು ನಮಗೆ ಕ್ರಾಸ್ ಕ್ವೆಶನ್ ಮಾಡಿದ್ರು, ಅವ್ರು ಇದನ್ನು ನಮ್ಗೆ ರಾಂಗ್ ಅಂದರು ಅಂತ ತಕ್ಷಣ ನಾವು ನಮ್ಮ ಒಪಿನಿಯನ್ನ ಚೇಂಜ್ ಮಾಡ್ಕೋಬಾರ್ದು.
ಹಿಂಗಾಗಿ ನಂದು ಇದೇ ಥರನೇ ಇಂಟರ್ವ್ಯೂ ಹೋಯ್ತು. ಕೊನೆಗೂ ಕೂಡ ಇಕಿಗಾಯಿ ಮೇಲೇ ಲಾಸ್ಟ್ ಕ್ವೆಶನು, ಪೂರಾ ಇಂಟರ್ವ್ಯೂ ಇಪ್ಪತ್ತೈದು ನಿಮಿಷ ಆದಮೇಲೆ ಲಾಸ್ಟ್ ಚೇರ್ಮ್ಯಾನ್ ಎಂಡ್ ಮಾಡಿದ್ದು ಇಕಿಗಾಯಿಯಿಂದನೇ. ಸೊ ಎಲ್ಲಿನೂ ಸುಳ್ಳನ್ನು ಹೇಳಬೇಡಿ ಮತ್ತು ಎಲ್ಲ ಕಡೆನೂ ಬ್ಯಾಲೆನ್ಸ್ಡ್ ವೀವ್ ಆಗಿ ನಿಮ್ಮದು ಒಪಿನಿಯನ್ ಏನಿದೆನೋ ಅದೇ ರೀತಿ ಹೇಳಿ. ಸರ್, Karnataka ದ ಬಗ್ಗೆ ನನಗೆ ಬಹಳ ಕ್ವೆಶನ್ ಬಂತು. ಎಸ್ಪೆಷಲಿ ಬೆಂಗಳೂರ್ದು I T sector, I T hub ಇದೆ. ಈ ಬೆಂಗಳೂರಲ್ಲೇ ತುಂಬ I T sectors ಇದಾವಲ್ಲ, ಅದನ್ನು ಯಾವ ರೀತಿ ನಾವು ಹೈದ್ರಾಬಾದ್, ಈಗ ಯಾವ ರೀತಿ ಅವೆಲ್ಲ ಹೈದ್ರಾಬಾದ್ಗೆ ಶಿಫ್ಟ್ ಆಗ್ತಿದೆ, ಇದಕ್ಕೆಲ್ಲ ಏನು ಕಾರಣ ಅಂತ ಕೇಳಿದ್ರು. ಎರಡನೇದಾಗಿ ಬ್ಯಾಂಗ್ಳೂರ್ದು ಸ್ಟಾರ್ಟಪ್ಸು ತುಂಬ, ಕೆಲವೊಂದು ಸ್ಟಾರ್ಟಪ್ಸ್ ತುಂಬ ಲಾಸಲ್ಲಿದ್ದಾವೆ, ಅದಕ್ಕೆ ಏನೇನು ಕಾರಣ ಅಂತ ಕೇಳಿದ್ರು. ಮೂರನೇದಾಗಿ ಬ್ಯಾಂಗ್ಳೂರ್ದು I T ಕಂಪ್ನೀಸ್ನ ನಾನು ನೀವು ಯಾವ ರೀತಿ ಮೈಸೂರಿಗೆ, ಮಂಗಳೂರಿಗೆ, ಹುಬ್ಬಳ್ಳಿ ಈ ಥರ ಬೇರೆ ಜಿಲ್ಲೆಗಳಿಗೆ ಯಾವ ರೀತಿ ಟ್ರಾನ್ಸ್ಫರ್ ಮಾಡ್ತೀರಾ, ಅಂದರೆ ಯಾವ ರೀತಿ ನಾವು ಅವರಿಗೆ ಕನ್ವಿನ್ಸ್ ಮಾಡ್ತೀರಾ, so they will ಟ್ರಾ they will shift to either Mysuru ಅಥವಾ ಅದರ್ ಟೈರ್ ಟು ಸಿಟೀಸ್ ಅಂತ. ಸೊ ಇದೆಲ್ಲ ಬ್ಯಾಂಗ್ಳೂರ್ದು ಬಂತು. ಜೊತೆಗೆ ನಂದು Siddaganga P U science college ಆಗಿರೋದ್ರಿಂದ ಅವರು ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆ ಅವರು ತುಮಕೂರು ಬಗ್ಗೆ ಕೇಳಿದ್ರು. ನಾನು ಒಂದೆರಡು ಆನ್ಸರ್ ಮಾಡಿದೆ. ಇನ್ನೊಂದು ತುಮಕೂರ್ದು ಏನೋ ಕಾರ್ ರೀಸೈಕ್ಲಿಂಗ್ ಬಗ್ಗೆ ಕೇಳಿದ್ರು, ಅದು ನಂಗೆ ಗೊತ್ತಿದ್ದಿಲ್ಲ, ಅದು ನಾನು ಹೇಳೋದಕ್ಕಾಗಲಿಲ್ಲ. ಮತ್ತು Karnataka ದಲ್ಲಿ ನನ್ನ ಆಂಥ್ರೋಪಾಲಜಿ ಆಗಿರೋದ್ರಿಂದ ಯಾರ್ಯಾರು ಟ್ರೈಬ್ಸ್ ಅಂದರೆ ಆದಿವಾಸಿಗಳಿದ್ದಾರೆ ಅವ್ರ ಬಗ್ಗೆನೂ ಒಂದು ಸ್ವಲ್ಪ ಕೇಳಿದ್ರು, ಅದು ನಾನು ಓದ್ಕೊಂಡು ಹೋಗಿದ್ದೆ. ಸೊ ನಾನು ಚೆನ್ನಾಗಿ ಹೇಳಿದೆ. ನಮ್ಮದು Karnataka ಆಗಿರ್ಬೋದು, ನಮ್ಮ ಮದರ್ ಅಂದರೆ ನಮ್ಮದು ನೇಟಿವ್ ಪ್ಲೇಸ್ ಬಗ್ಗೆ, ಇದ್ರ ಬಗ್ಗೆ ಕ್ವೆಶನ್ ಸಾಮಾನ್ಯವಾಗಿ ಬರುತ್ತೆ. ಮತ್ತು ನಮ್ಮದು ಹಾಬೀಸ್ ಮತ್ತು ನಮ್ಮದು ಅಚೀವ್ಮೆಂಟ್ಸು, ನಮ್ಮದು ಗ್ರ್ಯಾಜುಯೇಷನ್ ಬ್ಯಾಕ್ಗ್ರೌಂಡು, ನಮ್ದು ಏನು ಆಪ್ಷನಲ್ಲಿದೆ, ಇದ್ರ ಬಗ್ಗೆ ಕ್ವೆಶನ್ಸ್ ಬರುತ್ತೆ. ಇದ್ರ ಜೊತೆಗೆ ಇಂಟರ್ನ್ಯಾಷನಲ್ ರಿಲೇಷನ್ಸು ಮತ್ತು ಕರೆಂಟ್ ಅಫೇರ್ಸ್ ಬಗ್ಗೆ ಹೋಲ್ಡ್ ಇರಬೇಕು. ಹಂಗಂತ ಏನೂ ಗೊತ್ತಿಲ್ಲ ಅಂತಲೂ ಹೋಗೋಂಗಿಲ್ಲ, ಬಟ್ ಏನು ಗೊತ್ತಿದೆನೋ ಅದನ್ನು ಸ್ಪಷ್ಟವಾಗಿ ಆ ದಿನ ಅತ್ಯಂತ ಕಾನ್ಫಿಡೆಂಟಾಗಿ ಹೇಳೋದು ಬಹಳ ಇಂಪಾರ್ಟೆಂಟ್. ಸರ್, ನಂದು ಸೋರ್ಸಸ್ಸು, ಸ್ಟಡಿ ಮೆಟೀರಿಯಲ್ಸು ಸಾಮಾನ್ಯವಾಗಿ ಎಲ್ಲರೂ ಏನು ಯೂಸ್ ಮಾಡ್ತಾರೋ ಅದನ್ನೇ ಮಾಡಿದ್ದೀನಿ. ಪಾಲಿಟಿಕ್ ಬಂದುಬಿಟ್ಟು ಲಕ್ಷ್ಮೀಕಾಂತು, ಎಕನಾಮಿಕ್ಸ್ಗಷ್ಟೇ ಕೆಲವೊಂದು ತುಂಬ ತುಂಬ ಬುಕ್ಸ್ನ ರೆಫರ್ ಮಾಡೋದಕ್ಕೆ ಹೋದೆ, ಆಮೇಲೆ ಒಂದೇ ಬುಕ್ಗೆ ಸ್ಟಿಕ್ ಆನ್ ಆದೆ. ನಾನು ಸ್ಟಾರ್ಟಿಂಗ್ ಎಕನಾಮಿಕ್ಸು ಸಂಜೀವ್ ವರ್ಮಾ ಅವ್ರದ್ದು ಓದಿದ್ದೆ, ಬೇಸಿಕ್ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಸಂಜೀವ್ ವರ್ಮಾ ಓದಿದೆ. ನೆಕ್ಸ್ಟು ನಾನು ಈ ಬಾರಿ ಮೇನ್ಸ್ ಬರೆಯೋಬೇಕಾದ್ರೆ ನಾನು ನಿತಿನ್ ಸಿಂಘಾನಿಯಾ ಅವ್ರದ್ದು ಎಕನಾಮಿಕ್ಸ್ ಬುಕ್ನ ಓದಿದ್ದೀನಿ. ಇನ್ನು ಜಿಯೋಗ್ರಫಿಗೆ ಎನ್ ಸಿ ಆರ್ ಟಿ ಓದಿದ್ದೀನಿ ಮತ್ತು ಎಮ್ ಸಿ ಜೆ ಸಿ ಲಿಯಾಂಗ್ ಬುಕ್ನ ಓದಿದ್ದೀನಿ. ಹಿಸ್ಟ್ರಿಗೆ ಅದೇ ಎನ್ ಸಿ ಆರ್ ಟಿಸು ಮತ್ತು ಸ್ಪೆಕ್ಟ್ರಮ್ ಬುಕ್ಸ್ನ ಓದಿದ್ದೀನಿ. ಇನ್ನು ಆ್ಯಂಥ್ರೋಪಾಲಜಿಗೆ ಬಂದುಬಿಟ್ಟು ಎಲ್ಲರೂ ಏನು ಸೋರ್ಸಸ್ ಓದ್ತಾರೋ ಅದ್ರ ಜೊತೆಗೆ ನಾನು ಇಗ್ನೌದು ಮೆಟೀರಿಯಲ್, ಅಂದರೆ ನಾನು ಎಮ್ ಎ ಜಾಯ್ನ್ ಆಗಿದ್ದೆ ಇಗ್ನೋ ಅಲ್ಲಿ ಆ್ಯಂಥ್ರೋಪಾಲಜಿಗೆ, ಬಟ್ ನಾನು ಕಂಟಿನ್ಯೂ ಮಾಡಲಿಲ್ಲ. ಅವರು ಕೆಲವೊಂದು ಪಠ್ಯಪುಸ್ತಕಗಳನ್ನ ಕಳಿಸಿದ್ರು, ಸ್ಟ್ಯಾಂಡರ್ಡ್ ಬುಕ್ಸ್ನ, ಅದನ್ನು ರೆಫರ್ ಮಾಡಿದೆ. ಪ್ಲಸ್ಸು ಕೆ ಯು ಡಿಯಲ್ಲಿ ಒಂದು ತ್ರೀ ಡೇಸ್ ನಾನೇ ಡೈಲಿ ಹೋಗಿಬಿಟ್ಟು ಕೆಲವೊಂದು ನೋಟ್ ಡೌನ್ ಮಾಡ್ಕೊಂಬಂದೆ, ಅದು ನನಗೆ ಒಂಥರ ವ್ಯಾಲ್ಯೂ ಅಡಿಷನ್ ಥರ ಆಯಿತು. ಪ್ಲಸ್ ಯಾವುದ್ಯಾವುದು ಲೋಕಲ್ ಆಂಥ್ರೋಪಾಲಜಿ ಸ್ಟ್ಯಾಂಡರ್ಡ್ ಮೆಟೀರಿಯಲ್ಸ್ ಬರುತ್ತೋ ಇದನ್ನೆಲ್ಲ ನಾನು ಯೂಸ್ ಮಾಡಿದ್ದೀನಿ. ಜೊತೆಗೆ ನಾನು ನಂದು ಎಂಟೈರ್ ಜರ್ನಿಯಲ್ಲಿ ನನ್ನ ಸೋರ್ಸಸ್ ಜೊತೆಗೆ ನಾನು ತುಂಬ ತುಂಬ ಯೂಸ್ ಮಾಡಿರೋದು ಗೂಗಲ್ನ. ಅಂದರೆ ನಾನು chat G P T, Google ತುಂಬ ಮಾಡ್ತಿದ್ದೆ. ಚಾಟ್ ಜಿ ಪಿ ಟಿ ಈಗೀಗ ಬಂದಿರೋದು, ಸೊ ಗೂಗಲ್, ವಿಕಿಪೀಡಿಯಾ ಮತ್ತು ತುಂಬ ಗೌರ್ನಮೆಂಟ್ ವೆಬ್ಸೈಟ್ನ ರೆಫರ್ ಮಾಡ್ತಾ ಇದ್ದೆ. ಅಂದರೆ ಸ್ಟ್ಯಾಟಿಸ್ಟಿಕ್ಸ್ಗಾಗಿರಲಿ, ಎಕ್ಸಾಕ್ಟ್ ಕೋಟ್ಸ್ನ ರ ಬರೆಯೋದಕ್ಕೆ, ಕೆಲವೊಂದು ಕಾಲೇಜ್ ಬುಕ್ನ, ಈಗ ಎಸ್ಸೆಗೆ ಕೆಲವೊಂದು ಬುಕ್ಸ್ನ ಓದ್ಬಿಟ್ಟು ಅಲ್ಲಿರುವಂಥ ಅವ್ರು ಏನು ಹೇಳಿದ್ದಾರೆ ಅದನ್ನೆಲ್ಲ ಬರ್ಕೊತಾ ಇದ್ದೆ. ಸರ್, ನಾನು ಈ ಎಂಟೈರ್ ಜರ್ನಿಯಲ್ಲಿ ಯಾವುದು ಕೋಚಿಂಗ್ ತೊಗೊಂಡಿಲ್ಲ, ಅಂದರೆ ಯಾವುದು ಫೌಂಡೇಶನ್ ಕೋರ್ಸ್ ಅಂತ ಹೋಗಿಲ್ಲ. ನನಗೆ ಕೋಚಿಂಗ್ ಬೇಡ ಅಂತ ಅನಿಸಿದ್ದು ಯಾಕಪ್ಪ ಅಂದರೆ, ನನಗೆ ಇಲ್ಲಿ ಗೈಡ್ ಮಾಡೋದಕ್ಕೆ ಡಾಕ್ಟರ್ ಅಶ್ವಿನಿ ಮ್ಯಾಮ್ ಅಂತ ನನ್ನ ಎಂಟೈರ್ ಜರ್ನಿಯಲ್ಲಿ ಪ್ರತಿಯೊಂದು ಫೇಸಸಲ್ಲೂ ಒಂಥರ ನಂಗೆ ಡೈರೆಕ್ಷನ್ ಹೇಳೋ ಥರ ಅವ್ರು ಯಾವಾಗಲೂ ನನ್ನ ಜೊತೆಗಿದ್ದರು, ಯಾವಾಗಲೂ ನಂಗೆ ಮಾರ್ಗದರ್ಶನ ಮಾಡಿದ್ದಾರೆ. ಸೊ ನನಗೆ ಅವ್ರು ಇದ್ದಿದ್ದಕ್ಕೆ ಬಹುಶಃ ನಂಗೆ ಎಲ್ಲಿನೂ ಕೋಚಿಂಗ್ ಬೇಕು ಅನಿಸಿಲ್ಲ. ಸೆಕೆಂಡ್ನೇದಾಗಿ ನನಗೆ ಪಾಠ ಕೇಳೋಷ್ಟು ತಾಳ್ಮೆ ಯಾವಾಗಲೂ ಇರ್ತಿದ್ದಿಲ್ಲ. ನಾನಾಗೆ ಓದೋ ಹುಚ್ಚುತನ ಜಾಸ್ತಿ ಇತ್ತು. ನಾನೇ ಓದಿ ತಿಳ್ಕೊಂಡು ನನಗೆ ಡೌಟ್ಸ್ ಬಂದರೆ ಕೇಳ್ತಿದ್ದೆ. ಸ್ಕೂಲಲ್ಲೂ ಸಹ ನಾನು ಇದೇ ಒಂದು ಹವ್ಯಾಸ ಇರ್ತಿತ್ತು, ನಾನು ಓದಿ ತಿಳ್ಕೊಂಡು ಡೌಟ್ಸ್ ಕೇಳೋದೇ ಭಾಳ ಇತ್ತು. ಸೊ ಕೋಚಿಂಗ್ ಇನ್ಸ್ಟಿಟ್ಯೂಟಲ್ಲಿ ಪಾಠಗಳನ್ನ ಕೇಳಿ ನಾನು ಯಾವತ್ತೂ ಏನೂ ಮಾಡಿಲ್ಲ. ವೀಡಿಯೋ ಅನಾಲಿಸಿಸು, ಕರೆಂಟ್ ಅಫೇರ್ಸ್ದು ಇದನ್ನು ಎಲ್ಲ ನಾನು ಬಹಳ ಕಡಿಮೆ ಮಾಡಿರೋದು. ನಾನೇ ಸೆಲ್ಫ್ ಸ್ಟಡಿ ಮಾಡಿ ಅದ್ರಲ್ಲಿ ಡೌಟ್ಸ್ ಬಂದರೆ ಕೇಳೋದು ಜಾಸ್ತಿ ಮಾಡ್ತಾಯಿದ್ದೆ. ಸೊ ನನಗೇನು ಅನಿಸುತ್ತೆ, ಕೋಚಿಂಗ್ ಅದು ಇಂಡಿವಿಜುವಲ್ ಮೇಲೆ ಹೋಗುತ್ತೆ. ಕೆಲವೊಬ್ಬರಿಗೆ ಬೇಕೇ ಬೇಕು ಅಂತ ತುಂಬ ಅನಿಸುತ್ತೆ, ಕೆಲವೊಬ್ಬರಿಗೆ ಮನೆಯಲ್ಲೇ ಓದ್ಬಿಟ್ಟು ಪಾಸ್ ಮಾಡಿರೋರು ಇದ್ದಾರೆ. It depends on individual ಮತ್ತು ಮೈಂಡ್ ಸೆಟ್ಟು. ಈಗ ತುಂಬ ಜನ ಮೈಂಡ್ ಸೆಟ್ ಹೆಂಗಿದೆ ಅಂದರೆ ಬೆಂಗಳೂರಿಗೆ, ಡೆಲ್ಲಿಗೆ ಹೋದ್ರೇ ಸಾಧ್ಯ ಅಂತ ಇದೆ. ಬಟ್ ಅದು ಒಂದು ನಮ್ಮ ನಾವೇ ಒಂದು ಆಕ್ ನಾವೇ ಒಂದು ಮಾಡ್ಕೊಂಡಿರೋ ಕಲ್ಪನೆ. ಎಲ್ಲಿದ್ದರೂ ಸಹ ಸಾಧ್ಯ. ಯಾಕಂದರೆ ಇದು ಆನ್ಲೈನ್ ಯುಗ, ಎಲ್ಲ ಕಡೆನೂ ಮೆಟೀರಿಯಲ್ ಸಿಗುತ್ತೆ. ಈಗ ಡೆಲ್ಲಿಯಲ್ಲಿ ಏನು ಸಿಗೋ ಮೆಟೀರಿಯಲ್ಸ್ ನಾನು ರೆಫರ್ ಮಾಡಿದ್ದೀನಿ ಮನೇಲಿ ಕುತ್ಕೊಂಡೆ. ಸೊ ಒಬ್ಬರು ಗೈಡ್ ಬೇಕು, ಮಾರ್ಗದರ್ಶನ ಬೇಕು, ಅದನ್ನು ನಾನು ನಾನು ಖಂಡಿತವಾಗ್ಲೂ ಒಪ್ಕೊತೇನೆ. ಯಾಕಂದರೆ ಇದು ಒಂದು ಯು ಪಿ ಎಸ್ ಸಿ ಒಂದು ಸಾಗರದ ಥರ, ನಾವು ನಮ್ಮ ಪಾಡಿಗೆ ಹೋಗ್ತಾ ಇದ್ದರೆ ನಾವೆಲ್ಲೋ ಕಳೆದು ಹೋಗ್ತೀವಿ. ಆ ಮಾರ್ಗದರ್ಶನ ಕೆಲವೊಬ್ರಿಗೆ ಸಿಗೋದಿಲ್ಲ, ಹಾಗಾಗಿ ಕೋಚಿಂಗ್ಗೆ ಹೋಗ್ತಾರೆ. ಬಟ್ ಏನೂ ಇಲ್ಲದೇನೂ ಮಾಡಿರೋರು ಇದ್ದಾರೆ. ಸೊ ಇದು ಕಂಪ್ಲೀಟ್ಲಿ ಒಬ್ಬೊಬ್ಬೊಬ್ಬರಿಗೆ ಇದು ವೇರಿ ಆಗ್ತಾ ಹೋಗುತ್ತೆ ಸರ್, ನಾನು ಜನರಲಾಗಿ ಹೇಳೋದಕ್ಕಾಗಲ್ಲ ಸರ್. ಇದು ಪೂರಾ ಯು ಪಿ ಎಸ್ ಸಿ ಜರ್ನಿಯಲ್ಲಿ ಏನಾದರೂ ಕಿಂಗ್ ಅಂತ ಇದ್ದರೆ ನನ್ನ ಪ್ರಕಾರ ಅದು ಕರೆಂಟ್ ಅಫೇರ್ಸು, ನ್ಯೂಸ್ ಪೇಪರ್ಸು. ಇದ್ರ ಮೀರಿ ನಾವು ಏನು ವ್ಯಾಲ್ಯೂ ಎಡಿಷನ್ ಮಾಡೋದಕ್ಕಾಗಲ್ಲ. ಯಾಕಂದರೆ ಹಿಸ್ಟ್ರಿ ಚೇಂಜ್ ಮಾಡೋಕ್ಕಾಗಲ್ಲ, ಪಾಲಿಟಿದು ಆರ್ಟಿಕಲ್ಸ್ ಏನು ಚೇಂಜ್ ಮಾಡೋದಕ್ಕಾಗಲ್ಲ. ಆದರೆ ಅದ್ರಲ್ಲಿ ನಮ್ಮ ಸ್ವಂತದ್ದು ಏನಾದರೂ ಚೆನ್ನಾಗಿ ಬರಿಬೋದು ಕ್ರಿಯೇಟಿವಿಂದ ಅಂದರೆ ಅದು ಕೇವಲ ಕರೆಂಟ್ ಅಫೇರ್ಸಿಂದ ಹಾಕಿ ನಾವು ಮಾಡ್ಬೋದು. ಸೊ ತುಂಬ ಜನ ಏನು ಮಾಡ್ತಾರೆ ಅಂದರೆ ಕರೆಂಟ್ ಅಫೇರ್ಸ್ನ ಕೋಚಿಂಗ್ ಇನ್ಸ್ಟಿಟ್ಯೂಟ್ದು ಮ್ಯಾಗ್ಝಿನ್ಸ್ಗೆ ಸ್ಟಿಕ್ ಆನ್ ಆಗ್ತಾರೆ. ಡೈಲಿ ನೋಟ್ಸ್ ಮಾಡೋದಕ್ಕಾಗ್ತಿದ್ದಿಲ್ಲ, ಬಟ್ ಸ್ಟಾರ್ಟಿಂಗೆಲ್ಲ ಮಾಡಿದ್ದೀನಿ. ಅದಾದಮೇಲೆ ಒನ್ ನೋಟಲ್ಲಿ just clip copy and paste ಮಾಡ್ತಾಯಿದ್ದೆ. ಅದಾದಮೇಲೆ ಕೆಲವೊಂದು ಸಲ ಅದನ್ನು ಮಾಡೋದಕ್ಕಾಗಿಲ್ಲ. ಸೊ ನನ್ನ ಪ್ರಕಾರ ಏನಂದರೆ ಓದೋ ಬೇಕಿದ್ರೆ ಆ ಮೈಂಡ್ ಸೆಟ್ ಇರಬೇಕಂದ್ರೆ ಯಾವ ರೀತಿ ಅಂದರೆ ಹಾಲಿಸ್ಟಿಕ್ ಆಗಿ ಇದನ್ನೀಗ ಏನೋ ಒಂದು ಕಾನ್ಸೆಪ್ಟ್, ಈಗ ಗವರ್ನರ್ದು ಏನೋ ಒಂದು ಇಶ್ಯೂ ಬಂತು ಅಂದರೆ ಇದು ಎಲ್ಲಿ ಬರುತ್ತೆ, ಜಿ ಎಸ್ ಟು ಅಲ್ಲಿ ಬರುತ್ತೆ, ಫೆಡ್ರಲ್ ಇಶ್ಯೂಸಲ್ಲಿ ಬರುತ್ತೆ. ಇದೇ ಗವರ್ನರ್ದು ಇಶ್ಯೂನ ನಾನು ಎಲ್ಲೆಲ್ಲಿ ಯೂಸ್ ಮಾಡ್ಬೋದು, ಇದೇ ಗವರ್ನರ್ದು ಇಶ್ಯೂನ ಯಾವ ಆರ್ಟಿಕಲ್ ಪ್ರಿಲಿಮ್ಸಲ್ಲಿ ಕೇಳ್ಬೋದು, ಇದೇ ಗವರ್ನರ್ದು ಇಶ್ಯೂನ ಇಂಟರ್ವ್ಯೂ ಅಲ್ಲಿ ಏನಂತ ಕೇಳ್ಬೋದು, ಇದರಿಂದ ಸ್ಟೇಟ್ ಮತ್ತು ಸೆಂಟ್ರಲ್ ಮಧ್ಯೆ ಏನೇನು ಜಗಳ ಆಗ್ತಿದೆ, ಇಷ್ಟೇ. ಒಂದು ಏನೋ ಒಂದು ಇಶ್ಯೂ ಬರುತ್ತೆ, ಕಾವೇರಿದು ಇಶ್ಯೂ ಬರುತ್ತೆ Karnataka ದಲ್ಲಿ, ಇದನ್ನು ನಾನು ಮೇನ್ಸಲ್ಲಿ ಎಲ್ಲಿ ಬರಿಬೋದು, ಇಂಟರ್ವ್ಯೂ ಅಲ್ಲಿ ಇದನ್ನೇ ಕೇಳಿದರೆ ನಾನು ಹೆಂಗೆ ಹೇಳಬಹುದು. ಇದನ್ನೇ ನಾವು ಹತ್ತು ನಿಮಿಷ ನಾವು ಏನು ನ್ಯೂಸ್ ಪೇಪರ್ ಓದ್ತೀವೋ, ಕೆಲವರು ಒಂದು ತಾಸು ಎರಡು ತಾಸು ಏನು ಓದ್ತಾರಲ್ಲ, ಆವಾಗ ಒಂದು ಜಸ್ಟ್ ಥಾಟ್ ಕೊಡಬೇಕಷ್ಟೆ. ಎಲ್ಲದನ್ನು ನೋಟ್ಸ್ ಮಾಡ್ಕೊತ ಕೂರೋಕ್ಕೆ ಆಗಲ್ಲ, ಯಾಕಂದರೆ ಪ್ರತಿನಿತ್ಯ ನ್ಯೂ ನ್ಯೂಸ್ ಯಾವಾಗಲೂ ಏನಾದರೂ ಇದ್ದೇ ಇರುತ್ತೆ. ಜಸ್ಟ್ ಆ ಥಾಟ್ ಅಂದರೆ ನಮ್ಮ ಮೈಂಡ್ನ ನಾವು ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಈಗ ಎನ್ವಿರಾನ್ಮೆಂಟ್ ಏನೋ ಒಂದು ಇಶ್ಯೂ ಬಂದಿರುತ್ತೆ ಪ್ಲಾಸ್ಟಿಕ್ ರಿಲೇಟೆಡು, ಅದನ್ನು ನಾನು ಯಾವ ರೀತಿ ಎಲ್ಲಿ ಅಪ್ಲೈ ಮಾಡ್ಬೋದು, ಜಿ ಎಸ್ ತ್ರೀಯಲ್ಲಿ ಆಗಿರ್ಬೋದು, ಜಿ ಎಸ್ ಫೋರಲ್ಲಿ ಯಾವ ರೀತಿ ನಾನು ಯೂಸ್ ಮಾಡ್ಬೋದು ಅಂತ ಓದೋಬೇಕಾದ್ರೆ ನಾವು ಈ ಥರ ಥಿಂಕ್ ಮಾಡಿದರೆ ಎಕ್ಸಾಮಲ್ಲಿ ಇನ್ನೂ ಈಸಿಯಾಗಿ ಬರಿಬಹುದು. ಸರ್, ಕನ್ ನಾನು ಓದಿ ಬೆಳೆದಿದ್ದೆಲ್ಲ ಇಂಗ್ಲೀಷ್ ಮೀಡಿಯಮ್, ಸೊ ನನಗೆ ಎಲ್ಲೂ ಇಂಗ್ಲೀಷ್ದು ಅಷ್ಟು ಕಷ್ಟ ಆಗಲಿಲ್ಲ. ಬಟ್ ಈಗ ನೋಡ್ತೀವಿ ನಾವು ಎಷ್ಟೊಂದು ಜನ ಕನ್ನಡದಲ್ಲಿನೂ ಕನ್ನಡ ಮಾಧ್ಯಮದಿಂದ ಬಂದಿನೂ ಸಹ ಕ್ಲಿಯರ್ ಮಾಡಿದ್ದಾರೆ, ಕೆಲವೊಬ್ರು ಕನ್ನಡದಲ್ಲೇ ಬರ್ದಿನೂ ಸಹ ಕ್ಲಿಯರ್ ಮಾಡಿದ್ದಾರೆ. ಸೊ ಯಾವಾಗಲೂ ನಾವು ಯಾವುದೇ ಒಂದು ನಮ್ಗೆ ಏನು ವೀಕ್ನೆಸ್ ಇರುತ್ತಲ್ಲ ಅದನ್ನೇ ನಾವೊಂದು, ಅದೇ ನಮ್ಮದು ಒಂದು ಬ್ಯಾರಿಯರ್, ಅದೇ ನಮ್ಮದು ಒಂದು ಅಡ್ ಅಡ್ಡಿ ಆಗುತ್ತೆ ಅಂತ ಯಾವಾಗಲೂ ತಿಳ್ಕೊಬಾರ್ದು. ಅದನ್ನೇ ನಾವು ಚಾಲೆಂಜಿಂಗ್ ಆಗಿ ತೊಗೋಬೇಕು. ನಾನು ಕನ್ನಡ ಮೀಡಿಯಮಿಂದ ಬಂದಿನೂ ಮಾಡಬಲ್ಲೆ ಅನ್ನೋದನ್ನು ತಿಳ್ಕೊಬೇಕು. ಸೊ ಈಗ ಇಂಗ್ಲೀಷ್ ಒಂಥರ ಯೂನಿವರ್ಸಲ್ ಲ್ಯಾಂಗ್ವೇಜ್ ಆಗಿದೆ, ಅದು ಸರ್ವೈವಲ್ಗೆ ಬೇಕೇ ಬೇಕು. ಸೊ ಕನ್ನಡದಿಂದ ಬಂದಿದ್ದೀರಾ ಅಂದರೆ ಕನ್ನಡ ಸಾಧ್ಯವಾದಷ್ಟು ಕನ್ನಡ ಮಾಧ್ಯಮದಲ್ಲಿ ಬರೆದು ಸಹ ಮಾಡೋರಿದ್ದಾರೆ, ಬಟ್ ಅದರ ಸಂಖ್ಯೆ ಬಹಳ ಅಲ್ಪ. ಸಾಧ್ಯವಾದಷ್ಟು ಇಂಗ್ಲೀಷಲ್ಲಿ ಟ್ರೈ ಮಾಡಿ, ಆಗಿಲ್ಲ ಅಂದರೆ ಕನ್ನಡದಲ್ಲಿನೂ ಬರೀರಿ. ಬಟ್ ಎಲ್ಲಿನೂ ನಾನು ರೂರಲ್ ಬ್ಯಾಕ್ಗ್ರೌಂಡಿಂದ ಬಂದಿದ್ದೀನಿ, ಕನ್ನಡದಿಂದ ಕನ್ನಡದಿಂದ ಬಂದಿದ್ದೀನಿ, ಅಥವಾ ನನ್ನ ಫೈನಾನ್ಷಿಯಲಿ ಪ್ರಾಬ್ಲಮ್ ಇದೆ, ಇದನ್ನು ವೀಕ್ನೆಸ್ ಆಗಿ ಮಾಡ್ಕೋಬೇಡಿ. ಏಕೆಂದರೆ ಈಗ ಎಲ್ಲನೂ ಸಾಧ್ಯ, ಎಲ್ಲನೂ ನಮ್ಮಿಂದ ಮಾಡೋದಕ್ಕೆ ನಮ್ಮಲ್ಲಿ ಈಕ್ವಲಿ ಕೆಪಾಸಿಟಿ ಇರುತ್ತೆ. ಕನ್ನಡದಲ್ಲಿ ಓದಿರ್ತೀವಿ, ಇಂಗ್ಲೀಷಲ್ಲಿ ಓದಿರ್ತೀವಿ, ಕಂಟೆಂಟ್ ಸೇಮೇ ಇರುತ್ತೆ, ಮೇ ಬಿ ಆನ್ಸರ್ ರೈಟಿಂಗಲ್ಲಿ ಎಡಬಹುದು, ಆದರೆ ಯಾವ್ದು ಅಸಾಧ್ಯ, ಈಗ ಎಲ್ಲನೂ ಸಾಧ್ಯ. ಎಷ್ಟು ಸಾಧ್ಯನೋ ಅಷ್ಟು ನಾವು ಪ್ರಾಕ್ಟೀಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಇಂಗ್ಲೀಷ್ಗೆ ಡಿಕ್ಷನರಿ ಇದೆ, ಆ್ಯಪ್ಸ್ ಇದೆ, ಎಷ್ಟೊಂದು ಎಲ್ಲ ಬೇರೆ ಬೇರೆ ವಿಧದ ಮಾಧ್ಯಮಗಳಿದೆ. ಇದನ್ನೆಲ್ಲ ಸದುಪಯೋಗ ಮಾಡಿಕೊಂಡು ನಾವು ಎಷ್ಟು ಸಾಧ್ಯನೋ ಆ ರೀತಿ ಏನು ನಮ್ಮದು ನೆಗೆಟಿವ್ ಅನಿಸ್ತಿದೆ, ಕನ್ನಡ ವೀಕ್ನೆಸ್ ಪಾಯಿಂಟ್, ಓಕೆ ನನಗೆ ಕನ್ನಡ ಇಂಗ್ಲೀಷ್ ಬರ್ತಾ ಇಲ್ಲ, ನನಗೆ ಕನ್ನಡ ಅಷ್ಟೇ ಗೊತ್ತಿದೆನೋ, ಅದನ್ನೇ ನಾವು ಸ್ಟ್ರೆಂತಾಗಿ ಮಾರ್ಪಾಡು ಮಾಡ್ಕೋಬೇಕು. ಸರ್, ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದಾರೋ, ನಾನು ಫಸ್ಟ್ ಅಂದರೆ ಬೇರೆಯವ್ರು ಹೇಳಿದ್ರು ಅಥವಾ ಅಪ್ಪ ಅಮ್ಮ ಹೇಳ್ತಿದ್ದಾರೆ, ಫ್ರೆಂಡ್ಸ್ ಹೇಳ್ತಿದ್ದಾರೆ ಅಂತ ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಓದೋದಕ್ಕೆ ಸ್ಟಾರ್ಟ್ ಮಾಡಬೇಡಿ. ನಿಮಗೆ ನಿಜವಾಗ್ಲೂ ಇಂಟ್ರೆಸ್ಟ್ ಇದೆ, ಇದರ ಪ್ಯಾಷನ್ ಇದೆ, ಇಲ್ಲ ನನ್ನ ಸೊಸೈಟಿಗೆ ಸಿವಿಲ್ ಸರ್ವಿಸ್ಗೆ ಬಂದು ಏನೋ ಸರ್ವ್ ಮಾಡಬೇಕು ಅನ್ನೋ ಒಂದು ತುಂಬ ದೊಡ್ಡ ದೃಢ ಸಂಕಲ್ಪ ಇದ್ದರೆ ಅಷ್ಟೇ ಬನ್ನಿ. ಯಾಕಂದರೆ ಇದು ಸಾಗರ. ಸರ್, ನಂದು ಈ complete U P S C journey ಅಂತಲ್ಲ, ಇದುವರೆಗೂ ನಾನು ಏನೇ ಮಾಡಿದರು ಏನೇ ಸಾಧನೆ ಮಾಡಿದರು ನಮ್ಮ ಅಪ್ಪ ಅಮ್ಮ ಯಾವಾಗಲೂ ನನ್ನ ಜೊತೆಗಿದ್ದಾರೆ. ಫೈನಾನ್ಷಿಯಲಿ ಆಗಿರ್ಬೋದು, ಮಾರಲಿ, ಎಮೋಷ್ನಲಿ ಪ್ರತಿಯೊಂದು ಹೆಜ್ಜೆಯಲ್ಲೂ ನನ್ನ ಜೊತೆಗಿದ್ದಾರೆ. ನಮ್ಮ ಅಣ್ಣ ತಮ್ಮಂದರು ಆಗಿರ್ಬೋದು, ಜೊತೆಗೆ ನನ್ನ ಫ್ರೆಂಡ್ ಸರ್ಕಲ್ಲು ತುಂಬ ಚೆನ್ನಾಗಿದ್ದಾರೆ.